ಮಾಲೆಗಾಂವ್ ಬಾಂಬ್ ಸ್ಫೋಟ ಆರೋಪಿ ಪ್ರಜ್ಞಾ ಸಿಂಗ್ ಠಾಕೂರನ್ನ ಸಂಸದೆ ಮಾಡಿರುವ ಬಿಜೆಪಿಗಾಗಿ ಪ್ರಚಾರ ಮಾಡುವ ವಿಶ್ವ ಹಿಂದೂ ಪರಿಷತ್ ನಾಯಕ ಶರಣ್ ಪಂಪ್ವೆಲ್ ಎನ್ಐಎ ಅಧಿಕಾರಿಗಳು ಮದ್ರಸಾಗಳಿಗೆ ದಾಳಿ ಮಾಡಿದ್ರೆ ಬೆಂಗಳೂರಿನ ಕೆಫೆ ಸ್ಫೋಟದ ಶಂಕಿತ ಉಗ್ರನ ಮಾಹಿತಿ ಸಿಗಬಹುದು ಎಂದು ಹೇಳಿದ್ದಾನೆ. ಜೊತೆಗೆ ಮಸೀದಿಗಳಿಗೆ ದಾಳಿ ಮಾಡಿಯೂ ವಿಚಾರಿಸಬೇಕು, ಮದ್ರಸಗಳು ಉಗ್ರರ ತಾಣ ಆಗುತ್ತಿವೆ, ಕೆಲವು ಮೌಲ್ವಿಗಳು ಉಗ್ರರಿಗೆ ಶಿಕ್ಷಣ ಕೊಡುತ್ತಿದ್ದಾರೆ ಎಂದು ಹೇಳಿಕೆ ಕೊಟ್ಟಿದ್ದಾನೆ. ಈ ಶರಣ್ ಪಂಪ್ವೆಲ್ ಈ ರೀತಿ ಮನಸ್ಸೋ ಇಚ್ಛೆ ಬೇಕಾಬಿಟ್ಟಿ ಹೇಳಿಕೆ ಕೊಡೋದಕ್ಕೆ ಕಾರಣವೂ ಇದೆ. ಈತ ಈ ಹಿಂದೆ ಹಲವು ಬಾರಿ ಇದೇ ರೀತಿ ತೀರಾ ಪ್ರಚೋದನಾಕಾರಿಯಾಗಿ, ಬೇಜವಾಬ್ದಾರಿಯುತವಾಗಿ, ನಿರಾಧಾರವಾಗಿ ಹೇಳಿಕೆ ಕೊಟ್ಟಿದ್ದಾನೆ. ಆದರೆ ಈತನ ವಿರುದ್ಧ ಯಾವುದೇ ಕ್ರಮ ಆಗಿಲ್ಲ. ಈಗಲೂ ಈತನ ವಿರುದ್ಧ ಕ್ರಮಕ್ಕೆ ಬಿಜೆಪಿ ಆಗ್ರಹಿಸಿದರೆ ಮಾತ್ರ congress ಸರ್ಕಾರ ಏನಾದರೂ ಕ್ರಮ ಕೈಗೊಳ್ಳುವ ಸಾಧ್ಯತೆ ಇದೆ. ಆದರೆ ಬಿಜೆಪಿ ಹಾಗೆ ಆಗ್ರಹಿಸೋದಿಲ್ಲ ಎಂಬುದು ಬೇರೆ ಮಾತು. ರಾಜ್ಯದಲ್ಲಿ ಈಗಿರುವ congress ಸರ್ಕಾರ ಬಿಜೆಪಿ ಏನಾದರೂ ಒತ್ತಡ ಹೇರಿದ್ರೆ ಮಾತ್ರ ಅದಕ್ಕೆ ಪ್ರತಿಕ್ರಿಯಿಸಿ ಕ್ರಮ ಕೈಗೊಳ್ಳುವ ನೀತಿ ಅನುಸರಿಸುತ್ತಿದೆ ಎಂಬ ಮಾತು ಈಗ ವ್ಯಾಪಕವಾಗಿ ಕೇಳಿಬರುತ್ತಿದೆ. ಅದೇ ರೀತಿ ಈ ಶರಣ್ ಪಂಪ್ವೆಲ್ ವಿರುದ್ಧವೂ ಬಿಜೆಪಿ ಬೀದಿಗಿಳಿದು ಪ್ರತಿಭಟನೆ ನಡೆಸಿ ಟಿವಿ ಚಾನೆಲ್ಗಳಿಗೆ ಒಬ್ಬರ ಹಿಂದೊಬ್ಬರಂತೆ ಹೇಳಿಕೆ ಕೊಟ್ಟರೆ congress ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಆತನ ವಿರುದ್ಧ ಎಫ್ಐಆರ್ ದಾಖಲಿಸಿ ಬಂಧಿಸಿ ನಾವು ಕ್ರಮ ಕೈಗೊಂಡಿದ್ದೇವೆ ಎಂದು ವರದಿ ಒಪ್ಪಿಸುತ್ತದೆ ಎಂಬ ಮಾತು ಮಂಗಳೂರಿನಲ್ಲಿ ಅಲ್ಲಲ್ಲಿ ಕೇಳಿಬರುತ್ತಿದೆ. ಮಂಗಳೂರಿನ ವಿಮಾನ ನಿಲ್ದಾಣದಲ್ಲಿ 2020ರ ಜನವರಿ 20ರಂದು ಸ್ಫೋಟಕ ಇಟ್ಟಿದ್ದು ಕಂಡುಬಂತು. ಎಂದಿನಂತೆ ಪತ್ರಿಕೆಗಳು, ಚಾನೆಲ್ಗಳು, ಬಿಜೆಪಿ ನಾಯಕರು ತಮ್ಮ ಹಳೆ ಹಾಡನ್ನ ಶುರು ಮಾಡಿದ್ರು. ಮದ್ರಸಾ, ಮಸೀದಿ, ಜಿಹಾದ್, ಐಸಿಸ್, ಸಿರಿಯಾ, ಪಾಕಿಸ್ತಾನ ಎಲ್ಲವನ್ನೂ ಮಂಗಳೂರಿಗೆ ತಂದು ನಿಲ್ಲಿಸಿದ್ರು. ಆದರೆ ಆ ಪ್ರಕರಣದಲ್ಲಿ ಎಲ್ಲ ಐಸಿಸ್ ಪ್ರೇಮಿಗಳಿಗೂ ದೊಡ್ಡ ನಿರಾಶೆ ಕಾದಿತ್ತು. 2 ದಿನಗಳ ಬಳಿಕ ಬಾಂಬ್ ಇಟ್ಟಿದ್ದು ನಾನೇ ಎಂದು ಮಣಿಪಾಲದ ಆದಿತ್ಯರಾವ್ ಎಂಬಾತ ಪೊಲೀಸರಿಗೆ ಶರಣಾದ. ಬಾಂಬಿಟ್ಟ ಉಗ್ರನ ಬಂಧನವಾಯಿತು. ಕೂಡಲೇ ಇವರೆಲ್ಲರಿಗೂ ಆತ ಮಾನಸಿಕ ಅಸ್ವಸ್ಥ ಎಂದು ಬಿಟ್ಟರು. ಆಗ ಯಾವುದೇ ಧರ್ಮ, ಬೇರಾವುದೇ ದೇಶ, ಯಾವುದೇ ಆರಾಧನಾಲಯ, ಯಾವುದೇ ಧಾರ್ಮಿಕ ನಂಬಿಕೆ, ಯಾವುದೇ ಧಾರ್ಮಿಕ ಗ್ರಂಥ, ಯಾವುದೇ ಹಿಂದುತ್ವ ಸಂಘಟನೆ ಯಾವುದೂ ಚರ್ಚೆಗೆ ಬರಲಿಲ್ಲ. ಬಹಳ ಒಳ್ಳೆಯದೇ, ಅಂತಹ ಸಂಯಮ ವಿವೇಕ ಬಹಳ ಮುಖ್ಯ. ಆದರೆ ಆ ಸಂಯಮ ವಿವೇಕ ಆದಿತ್ಯರಾವ್ಗೆ ಮಾತ್ರ ಮೀಸಲಾಗಿರಬಾರದು. ಎಲ್ಲ ಅಪರಾಧ ಕೃತ್ಯಗಳ ಬಗ್ಗೆ ಮಾತಾಡುವಾಗ, ವರದಿ ಮಾಡುವಾಗಲೂ ಅಂತಹ ಸಂಯಮ ವಿವೇಕ ಇರಬೇಕು. ಆದರೆ ಅಷ್ಟನ್ನೆಲ್ಲ ಈ ಸಂಘ ಪರಿವಾರದ ಹಾಗೂ ಅವರ ಬೆಂಬಲಿಗ ಮಾಧ್ಯಮಗಳಿಂದ ನಿರೀಕ್ಷಿಸಲು ಸಾಧ್ಯವೇ? ಖಂಡಿತ ಇಲ್ಲ. ಮಂಗಳೂರಿನಲ್ಲೇ ವಿಮಾನ ನಿಲ್ದಾಣದಲ್ಲಿ ಆದಿತ್ಯರಾವ್ ಬಾಂಬ್ ಇಟ್ಟಾಗ ಈ ಶರಣ್ ಪಂಪ್ವೆಲ್ ಯಾವುದೇ ಧರ್ಮ, ಅದರ ಆರಾಧನಾಲಯ ಹಾಗೂ ನಂಬಿಕೆಗಳಿಗೆ ಅದನ್ನ ತಳುಕು ಹಾಕಿ ಮಾತನಾಡಿದ್ದು, ಹೇಳಿಕೆ ಕೊಟ್ಟಿದ್ದು ಎಲ್ಲೂ ವರದಿಯಾಗಿಲ್ಲ. ಅಂದರೆ ಈತ ನಿರ್ದಿಷ್ಟ ಪ್ರಕರಣಗಳಲ್ಲಿ ಬಹಳ ಸಂಯಮ ಇರುವ ವಿವೇಕವಂತನಾಗುತ್ತಾನೆ ಮತ್ತು ಕೆಲವು ನಿರ್ದಿಷ್ಟ ಪ್ರಕರಣಗಳಲ್ಲಿ ಸಂಪೂರ್ಣ ಮಾನಸಿಕ ಆರೋಗ್ಯ ಕಳಕೊಂಡಂತೆ ಮಾತನಾಡ್ತಾನೆ. ಯಾಕಂದ್ರೆ ಆತನಿಗೆ ಬಹಳ ಚೆನ್ನಾಗಿ ಗೊತ್ತಿದೆ, ಬಿಜೆಪಿ ಸರ್ಕಾರ ಇರುವಾಗ ಹೇಗೂ ತನಗೆ ಸಮಸ್ಯೆ ಇಲ್ಲ, congress ಸರ್ಕಾರ ಇರುವಾಗಲೂ ಬಿಜೆಪಿ ಹೇಳದೆ congress ತನ್ನ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳೋದಿಲ್ಲ. ಹೀಗಂತ ಮಂಗಳೂರಿನ ಜನರು ಮಾತನಾಡಿಕೊಳ್ಳುತ್ತಿದ್ದಾರೆ. ಯಾಕೆಂದ್ರೆ ಈ ಹಿಂದೆ ಈತ ನಾವು ನಡುಬೀದಿಯಲ್ಲೇ ನುಗ್ಗಿ ಕೊಚ್ಚಿ ಹಾಕಿದ್ದೇವೆ ಎಂಬ ಮಾತುಗಳನ್ನ ಸುರತ್ಕಲ್ನ ಫಾಜಿಲ್ ಕೊಲೆ ಪ್ರಕರಣದ ಬಗ್ಗೆ ರಾಜಾರೋಷವಾಗಿಯೇ ಹೇಳಿದ್ದಾನೆ. ಆದರೆ ಇವತ್ತಿಗೂ ಆ ಪ್ರಕರಣದಲ್ಲಿ ಆತ ಜೈಲಿಗೆ ಹೋಗಿಲ್ಲ. ಯಾಕಂದ್ರೆ ಆಗ bjp ಸರ್ಕಾರವಿತ್ತು, ಈಗ congress ಸರ್ಕಾರವಿದೆ. ಅವತ್ತಿಗೆ ಮತ್ತು ಇವತ್ತಿಗೆ ವ್ಯತ್ಯಾಸ ಏನಂದ್ರೆ, ಆಗ bjp ಸರ್ಕಾರವಿತ್ತು, congress ಮುಖಂಡರು ಹೋಗಿ ಪೊಲೀಸ್ ಕಮಿಷನರ್ಗೆ ಮನವಿ ಕೊಟ್ಟು Sharan Pumpwell ವಿರುದ್ಧ ಕ್ರಮ ಆಗಬೇಕು ಎಂದು ಹೇಳ್ತಾ ಇದ್ರು. ಈಗ ಅದೇ congress ಮುಖಂಡರು ತಮ್ಮದೇ congress ಸರ್ಕಾರಕ್ಕೆ Sharan Pumpwell ವಿರುದ್ಧ ಕ್ರಮ ಆಗಬೇಕು ಎಂದು ಮನವಿ ಮಾಡ್ತಾ ಇದ್ದಾರೆ. ಇದೇ Sharan Pumpwell ಅಜ್ಮೀರ್ ಸ್ಫೋಟ, ಮಕ್ಕಾ ಮಸೀದಿ ಸ್ಫೋಟ, ಸಂಜೋತಾ ಎಕ್ಸ್ಪ್ರೆಸ್ ಸ್ಫೋಟ, ಮಾಲೆಗಾಂವ್ ಸ್ಫೋಟಗಳ ಬಗ್ಗೆ ಮಾತನಾಡೋದೇ ಇಲ್ಲ. ಸಂಘ ಪರಿವಾರದ ಕಾರ್ಯಕರ್ತರು ಬಾಂಬ್ ತಯಾರಿಸುವಾಗ ಸ್ಫೋಟವಾಗಿ ಜೀವ ಕಳೆದುಕೊಂಡಿದ್ದು, ಕೈಕಾಲು ಕಳೆದುಕೊಂಡಿರುವ ಅದೆಷ್ಟೋ ಘಟನೆಗಳ ಬಗ್ಗೆಯೂ ಚಕಾರ ಎತ್ತೋದಿಲ್ಲ. RSSನ ಶಾಖೆಗಳಲ್ಲಿ ಇದೇನಾ ಕಲಿಸೋದು, ಅಲ್ಲಿಗೆ NIA ದಾಳಿ ಮಾಡಬೇಕು ಎಂದು ಹೇಳೋದೇ ಇಲ್ಲ. ಸಿಂದಗಿಯಲ್ಲಿ ಶ್ರೀರಾಮ ಸೇನೆ ಪಾಕಿಸ್ತಾನ ಧ್ವಜ ಹಾರಿಸಿದ್ದು ಯಾಕೆ, ಶ್ರೀರಾಮ ಸೇನೆಯ ಕಚೇರಿಯಲ್ಲಿ ಇದನ್ನೇ ಕಲಿಸೋದಾ ಎಂದು ಕೇಳೋದಿಲ್ಲ. ಮೋದಿ ಸರ್ಕಾರ ಬಂದ ಮೇಲೆ ಪುಲ್ವಾಮಾ ಭಯೋತ್ಪಾದಕ ದಾಳಿ ನಡೆದಿದ್ದು ಹೇಗೆ, ಅದಕ್ಕೆ ಯಾರ ವೈಫಲ್ಯ ಕಾರಣ, ಅಲ್ಲಿ ನಮ್ಮ 40 ಯೋಧರು ಬಲಿಯಾಗಲು ಯಾರು ಕಾರಣ? ಮೋದಿ ಸರ್ಕಾರ ಬಂದ ಮೇಲೆ ಕಾಶ್ಮೀರದಲ್ಲಿ ಭಯೋತ್ಪಾದಕರ ದಾಳಿ ಹೆಚ್ಚಿದ್ದು ಹೇಗೆ, ಅಲ್ಲಿ ಸೈನಿಕರು ನಾಗರಿಕರ ಸಾವು ಹೆಚ್ಚಾಗಿದ್ದು ಯಾಕೆ, ಅಲ್ಲಿ ಕಾಶ್ಮೀರಿ ಪಂಡಿತರನ್ನ ಈಗ ಅಲ್ಲಲ್ಲಿ ಗುಂಡಿಟ್ಟು ಕೊಲ್ಲುತ್ತಿರುವ ಪರಿಸ್ಥಿತಿ ನಿರ್ಮಾಣ ಆಗಿದ್ದು ಹೇಗೆ? ನೋಟ್ ಬ್ಯಾನ್ ಆದ ಮೇಲೆ ಕಾಶ್ಮೀರದ ವಿಶೇಷ ಸ್ಥಾನಮಾನ ಕಿತ್ತು ಹಾಕಿದ ಮೇಲೆ ಭಯೋತ್ಪಾದನೆಯೇ ಇರೋದಿಲ್ಲ ಎಂದು ಬಿಜೆಪಿಯ ಘಟಾನುಘಟಿ ನಾಯಕರೆಲ್ಲ ಹೇಳಿದ್ರಲ್ಲ, ಅದೆಲ್ಲ ಸುಳ್ಳ. ಮೋದಿಯವರು ಕೋಟಿಗಟ್ಟಲೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಈಗಲೂ ನಮ್ಮ ಹಿಂದೂ ಯುವಕರು ನಿರುದ್ಯೋಗಿಗಳಾಗಿಯೇ ತಿರುಗಾಡಬೇಕಾದ ಪರಿಸ್ಥಿತಿ ಯಾಕಿದೆ? ಇರುವ ಉದ್ಯೋಗಗಳು ಕಡಿತ ಆಗುವ ಸ್ಥಿತಿ ಹೇಗೆ ಬಂತು? ಇದ್ಯಾವುದನ್ನು Sharan Pumpwell ಕೇಳೋದೇ ಇಲ್ಲ. ಹಿಂದುತ್ವದ ಅಮಲು, ವಾಟ್ಸಪ್ ಯೂನಿವರ್ಸಿಟಿಯ ಗಾಢ ಪ್ರಭಾವ, ಮೋದಿಯವರ ಮೋಡಿ, ಚಾನೆಲ್ಗಳು, ಪತ್ರಿಕೆಗಳ ಭಟ್ಟಂಗಿತನ ಇವೆಲ್ಲ ಇರುವವರೆಗೆ ಇಂತಹ ಯಾವುದೇ ನೇರ ನಿಷ್ಠುರ ಪ್ರಶ್ನೆಗಳ ಬಗ್ಗೆ ಜನರು ತಲೆಕೆಡಿಸಿಕೊಳ್ಳೋದಿಲ್ಲ ಅಂತ ಅವರಿಗೆ ಚೆನ್ನಾಗಿ ಗೊತ್ತು.